ಕರ್ನಾಟಕ ಪುಲಿಕೇಶಿ ಸೇನೆ ವತಿಯಿಂದ ಅಂತಾರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಅಂಗವಾಗಿ ಹಿರಿಯ ಸರ್ಕಾರಿ ವೈದ್ಯರಿಗೆ ಪುಲಿಕೇಶಿ ಸೇನೆಯ ರಾಜ್ಯಾಧ್ಯಕ್ಷರಾದ ಜಿ ಚಂದ್ರಶೇಖರ್ ಅವರಿಂದ ಸನ್ಮಾನ ಸಮಾರಂಭವನ್ನ ಚಿಕ್ಕಬಳ್ಳಾಪುರದ ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಜಿಲ್ಲಾ ಆಸ್ಪತ್ರೆಯ doctor Manjunath, doctor Manjula, H O D Ramesh, doctor Nandakishore, doctor Mahesh ಇನ್ನು ಮುಂತಾದವರನ್ನ ಸನ್ಮಾನಿಸಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ರೈತೋದಯ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಹೆಬ್ಬಿ ಮುನಿಯಪ್ಪನವರು ಹಾಗೂ ದಲಿತ ಮುಖಂಡರಾದ ಜೇಡರಹಳ್ಳಿ ನರಸಿಂಹಪ್ಪ ಇನ್ನು ಮುಂತಾದವರು ಹಾಜರಿದ್ದರು. ವರದಿಗಾರರು ಬಚ್ಚಳ್ಳಿ ನಾರಾಯಣಸ್ವಾಮಿ.
ಕೂಡ ನಾವು ಸೇವೆಯನ್ನು ನಿಸ್ವಾರ್ಥವಾಗಿ ಕೊಡ್ತಾ ಇದ್ದೀವಿ. ಸೊ ಇದೆಲ್ಲ ಮಾಡ್ತಾ ಇದ್ದಾರೆ. ಮಳೆ ಬರ್ತಾ ಇದೆ, ಹೆಚ್ಚು ಮಾತಾಡ.
ಡೀನ್ ಸರ್ ಅವರು ಅವರು ಇಲ್ಲಿ ಹಾಸ್ಪಿಟ್ಲ್ಗೆ ಅಲ್ಲ, ಮೊದಲನೇ ಇಲ್ಲ ಸರ್, ಇಲ್ಲ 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 ಸರ್, ಇಲ್ಲ, ನಾವು ಮಾಡ್ತಾ ಇರೋದು ನೀವಲ್ಲ.
ನಮ್ಮದ್ ಬೇಡ, ಅವ್ರಿಗೆ ಏನಾರು ಮಾಡೋದು ಏ ನಾವು ನಾವೇ ನಾವೇ ಸನ್ಮಾನ ಮಾಡ್ತೀವಿ.
ಡೀನ್ ಸರ್ ಅವ್ರಿಗೆ ನಮ್ಮ ಕರ್ನಾಟಕ ಪುಲಿಕೇಶಿ ಸೇನೆ ಮತ್ತು ನಮ್ಮ ರೈತ ಸಂಘಟನೆ ವತಿಯಿಂದ ಇವತ್ತು ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ಸಲ್ಲಿಸ್ತಾ ಇದೀವಿ. ಅಭಿನಂದನೆ ಸಲ್ಲಿಸ್ತಾ ಇದೀವಿ ಸರ್ ಅವ್ರಿಗೆ.
ಮೇಡಮ್
ಅಲ್ಲಿ ಕುತ್ಕೊಳ್ಳಿ, ಇಲ್ಲಿ, ಇಲ್ಲಿ. ಕುತ್ಕೊಳ್ಳಿ.
ಮೇಡಮ್ ಈ ಕಡೆ ನೋಡಿ,
ಒಂಚೂರು ಸೈಡ್ ಬನ್ನಿ.
ಸರಿ ಈ ಕಡೆ ನೋಡಿ.
ನರಸಿಂಹಣ್ಣ ಬರ್ರಿ
ಬನ್ನಿ ಬನ್ನಿ
ಬನ್ನಿ ಬರ್ರಿ.
ಹಾ
ಸ್ವಲ್ಪ ಸೈಡ್ ಬನ್ನಿ ಸರ್.
ಯಾವ ಪುನಃ చెప్పు మళ్ళా చేస్తాం.
ಅದು ಕೊಡಿ, ಅದು ಆ ಫ್ರೇಮ್ ಕೊಡಿ, ಫ್ರೇಮ್ ಕೊಡಿ, ಅದು ಕೊಡಿ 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 ಅದು.
ಏ ಡೆಡಿಕೇಟೆಡ್ ಹೋಗಿ ಮತ್ತೆ ಬಂದು.
ಹಾಂ, ಈ ಕಡೆ ನೋಡಿ ಅಮ್ಮ. ಸರ್, ಎಲ್ಲರೂ ಸರ್, ಎಲ್ಲರೂ ಲೈನ್ ನಿಂತ್ಕೊಂಡ್ಬಿಡಿ.
ಮೇಡಮ್ ಬನ್ನಿ, ನೀವು ಬನ್ನಿ, ಬನ್ನಿ. ರೈತರಿಂದ ಒಂದು ಸನ್ಮಾನ. ನನ್ನ ಒಂದು ಆಹ್ವಾನವನ್ನು ಮನ್ನಿಸಿ ಹೋಗೊಟ್ಟು ಬಂದಿರತಕ್ಕಂಥ ಎಲ್ಲ ವೈದ್ಯ ದೇವರುಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಡಿ ವೈ ಎಸ್ ಪಿ ಮತ್ತೆ ತಹಶೀಲ್ದಾರ್ ಅನಿಲ್ ಸರ್ ಅವರು ಎಲ್ಲರೂ ಬರಬೇಕಾಗಿತ್ತು. ಸರ್ ಬನ್ನಿ. ಕಾರಣಾಂತರಗಳಿಂದ ಇವತ್ತು ನೂತನ ಎಸ್ ಪಿ ಬಂದಿರೋದ್ರಿಂದ ಅಲ್ಲಿ ಡಿ ವೈ ಎಸ್ ಪಿ ಇದ್ದಾರೆ. ಅನಿಲ್ ಸರ್ ಅವ್ರಿಗೆ ಹೈಕೋರ್ಟ್ ಅಲ್ಲಿ ಇದ್ದಾರೆ. ಆದ್ರಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಬಂದಿರತಕ್ಕಂತಹ ಎಲ್ಲ ನಮ್ಮ ನಮ್ಮ ರೈತ ಸಂಘಟನೆಯ ಮುಖಂಡರುಗಳಿಗೆ, ಕನ್ನಡ ಸಂಘಟನೆಯ ಮುಖಂಡರುಗಳಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನಾನು ಈ ಕಾರ್ಯಕ್ರಮ ಬಗ್ಗೆ ಒಂದೆರಡು ವಿಚಾರ ಮಾತಾಡ್ಬೇಕು ಅಂತ ಮಂಜುನಾಥ್ ಸರ್ ಆಗಿ ಡೀನ್ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಕೋರ್ಕೊಂತ ಇದ್ದೀನಿ.
ನಾನು ಮತ್ತೆ ಮಾತಾಡ್ಬಿಡಲ್ಲ.
ನೀವೇ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ವೇದಿಕೆ ಮೇಲೆ ಆಸೀನರಾದಂಥ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದ ಮಂಜುಳಾ ಮೇಡಮ್ ಅವರೇ, ಹಾಗೂ ನಿವಾಸಿ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ರಮೇಶ್ ಸರ್ ಅವರೇ, ಹಾಗೂ ಮೆಡಿಸಿನ್ ಎಚ್ ಡಿ ಅಂತ ರಮೇಶ್, ಹಾಗೂ ಆರ್ಥೋಪೆಡಿಕ್ಸ್ ಅಂತ ಅನಂತ್ ಅವರೇ, ಹಾಗೂ ಪಿಡಿಯಾಟ್ರಿಷಿಯನ್ ಆದ ಗಾಯತ್ರಿ ಮೇಡಮ್ ಅವರೇ, ಹಾಗೂ ಆಪ್ಥಾಲ್ಮಾಲಜಿಸ್ಟ್ ಅಂತ ಮಹೇಶ್ ಅವರೇ, ಹಾಗೂ ನನ್ನ ಎಲ್ಲ ಮಿತ್ರರೇ. ಸೊ ನಮಗೆ ಚಂದ್ರಶೇಖರ್ ಅವರು ಹೇಳಿದ್ರು, ಸರ್ ನಂದು ಬರ್ತಡೇ ಇದೆ, ಇವತ್ತೇ ಅವ್ರದ್ದು ಬರ್ತಡೇ, ಜೋರ ಚಪ್ಪಾಳೆ ಹೊಡೀರಿ ಇವತ್ತು.
ಆ ಬರ್ತಡೇನ ವಿಭಿನ್ನವಾಗಿ ಆಚರಿಸ್ಕೊಳ್ಳೋಣ ಸರ್, ಏನೋ ಒಂದು ಮಾಡೋಣ ಅಂತ ಇದ್ದೀನಿ ಅಂತ. ಏನ್ ಮಾಡ್ಬೇಕಪ್ಪ ಅಂತ ಕೇಳಿದಾಗ, ಇಲ್ಲ ಸರ್, ಇಲ್ಲಿ ನೀವು ಡಾಕ್ಟರ್ಗಳು ಇಷ್ಟೆಲ್ಲ ಕರ್ತವ್ಯ ನಿರಂತರ ಸೇವೆ ಮಾಡ್ತೀರಾ, ಅವ್ರಿಗೊಂದು ಸನ್ಮಾನ ಮಾಡ್ಬೇಕು, ಮತ್ತೆ ಡಾಕ್ಟರ್ಸ್ ದಿನಾಚರಣೆ ಇದೆ, ಅದು ಎರಡು ಕ್ಲಬ್ ಮಾಡಿ ನಾನು ಆ, ಮಾಡ್ತೀನಿ ಸರ್ ಅಂದ್ರು. ನಾವಾಗ ತುಂಬಾ ಸಂತೋಷದಿಂದ ಹೇಳಿದ್ವಿ, ನಮ್ಗೂನು ಈ ತರ ಬೇಕು. ಯಾಕಂದ್ರೆ ನಾವು ನೂರು ಒಳ್ಳೇದ್ ಮಾಡಿದ್ರು ಒಂದು ತಪ್ಪು ಮಾಡಿದ್ರೆ ಬರೀ ತಪ್ಪು ಒಂದೇ ಹೈಲೈಟ್ ಆಗ್ತಿರ್ತದ್ ಬಿಟ್ರೆ ತೊಂಬತ್ತೊಂಬತ್ತು ಯಾವತ್ತೂ ಹೈಲೈಟ್ ಆಗೋದಿಲ್ಲ. ಬಟ್ ನಮ್ಮಂತ ಇಂಥ ಹೋರಾಟಗಾರರು, ಚಂದ್ರು ಅಂತ ಹೋರಾಟಗಾರರು ಇದ್ರು, ಅಂಥವ್ರಿಂದ ನಮ್ಗಿನ್ನ ಒಂಥರ ಇನ್ಸ್ಪಿರೇಷನ್ ಅಂತೀವಿ, ಉತ್ಸಾಹ ಆಗ್ತದೆ. ಇಂಥವ್ರೊಬ್ಬರನ್ನ ನಮ್ ರೆಕಗ್ನೈಸ್ ಮಾಡ್ತಾರಲ್ಲಪ್ಪ, ನಮ್ಗೊಬ್ರು ಸನ್ಮಾನ ಮಾಡ್ತಾರಲ್ಲಪ್ಪ ಅಂದಾಗ ನಮ್ಗೂ ಎಷ್ಟೇ ಕಷ್ಟ ನೋವಿರ್ಲಿ ಪೇಷಂಟ್ಸ್ ನ ಒಂದು ಪ್ರೀತಿಯಿಂದ ನೋಡ್ಬೇಕಂತ ಮನ್ಸು ಬರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಹೌದಪ್ಪ ಚಂದ್ರು ಅವರು ನಮ್ನು ರೆಕಗ್ನೈಸ್ ಮಾಡಿದ್ರು, ನಮ್ಗೂ ಒಂದು ಸನ್ಮಾನ ಮಾಡಿದ್ರು, ನಾವು ಬೇರೆಯವ್ರು ಏನ್ ಅನ್ಕೊಳ್ಳಿ, ಒಬ್ಬರನ್ನ ನಮ್ಗೆ ರೆಕಗ್ನೈಸ್ ಮಾಡಿದ್ರಲ್ಪ ಸಾಕು ಮುಂದುವರೋಣ ಅಂತ ಆಗ್ತದೆ. ಚಂದ್ರು ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ಬೇಕಾಗ್ತದೆ. ಯಾಕಂದ್ರೆ ಯಾರು ಈ ತರ ನಮ್ಗೆ ಇಲ್ಲಿವರೆಗೂ ಬಂದ್ ಮಾಡ್ಲಿಲ್ಲ. ಡಾಕ್ಟರ್ ದಿನಾಚರಣೆ ಇದೆ, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಆಗ್ತದೆ. ನಾವು ಮನುಷ್ಯ, ನಾವೇನ್ ದೇವರೆಲ್ಲ, ತಪ್ಪು ಆಗೇ ಆಗ್ತವೆ. ಆ ಒಂದೆರಡು ತಪ್ಪಾದ ಅದನ್ನೇ ನೀವು ದೊಡ್ಡದ್ ಮಾಡ್ಕೊಂಡು ಇಡೀ ಎಲ್ಲಾ ಕಡೆ ನ್ಯೂಸ್ ಮಾಡಿದ್ರೆ ಬಿಟ್ರೆ ನಮ್ಮಲ್ಲಿ ಇವತ್ತು ಎಂತೆಂತ ಒಳ್ಳೊಳ್ಳೆ ಸರ್ಜರೀಸ್ ಆಗ್ತದೆ ಮೆಡಿಕಲ್ ಕಾಲೇಜ್ ಆದ್ಮೇಲೆ. ಆ ನೀವು ಬೇರೆ ಕಡೆ ಹೋದ್ರೆ ಎರಡ್ ಲಕ್ಷ ಆಗತ್ತೆ, ಬರೀ ಐದ್ ಸಾವಿರ ಹತ್ತು ಸಾವಿರದಲ್ಲಿ ನಮ್ದೆಲ್ಲ ಮುಗ್ದೋಗ್ತದೆ. ಬಿ ಪಿ ಎಲ್ ಕಾರ್ಡ್ ಇದ್ರೆ ಅಂತೂ ಒಂದ್ ರೂಪಾಯಿ ಕಟ್ಟಂಗಿಲ್ಲ ನೀವು, ಅಷ್ಟು ಫ್ರೀ ಇದೆ. ಇಷ್ಟು ಸೌಲಭ್ಯ, ಇಷ್ಟು ಕ್ಲೀನ್ನೆಸ್ ನೀವು ಪ್ರೈವೇಟ್ ಹಾಸ್ಪಿಟಲ್ ನೋಡಿ ಅಷ್ಟು ಇಲ್ಲ, ಅಷ್ಟು ನೀಟಾಗಿದೆ ನಮ್ದು. ನೀವು ನೋಡ್ಕೊಂಡ್ ಬನ್ನಿ ಬೇಕಾದ್ರೆ, ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ನೋಡ್ಕೊಂಡ್ ಬನ್ನಿ. ನಮ್ ಡಿಸ್ಟಿಕ್ ಇಷ್ಟು ಜನ ಪರ್ ಡೇ ನಮ್ಗೆ ಎಂಟ್ನೂರಿಂದ ಸಾವಿರ ಜನ ಬರೇ ಔಟ್ ಪೇಷಂಟ್ ಬಂದು ಹೋಗ್ತಾರೆ, ಐವತ್ತರಿಂದ ಅರವತ್ತು ಜನ ಅಡ್ಮಿಷನ್ ಆಗ್ತಾರೆ. ಮ್ಯಾನ್ ಪವರ್ ಕಡಿಮೆ ಇದೆ. ಎಷ್ಟಾದ್ರೂ ನಾವು ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಮುಖ್ಯ ಕಾರ್ಯಕರ್ತರು ನಮ್ಮ ಆರ್ ಎಂ ಎಸ್ ಅವ್ರು, ಜೋರಾದ ಚಪ್ಪಾಳೆ ಬಿಡ್ಬೇಕು ಅವ್ರು. ನಾವು ಆಲ್ಮೋಸ್ಟ್ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಬಂದಿರ್ತೀವಿ, ಬಟ್ ಸರ್ ಆಲ್ಮೋಸ್ಟ್ ಒಂಬತ್ತು ಕಾಲ್ಗೆ ಬಂದು ರೌಂಡ್ಸ್ ಮಾಡಿ ಎಲ್ಲ ಏನೇನಿದೆ, ಡ್ರಗ್ಸ್ ಇದೆಯಾ, ಸಿಸ್ಟರ್ಸ್ ಬಂದಿದಾರ, ಎಲ್ಲ ನೋಡ್ಕೊಂಡು ಹೋಗ್ತಿರ್ತಾರೆ. ಅಂದ್ರೆ ಇದು ಒಂದು ಟೀಮ್ ವರ್ಕ್, ಇನ್ಕ್ಲೂಡಿಂಗ್ ನಮ್ಮ ಎಂ ಎಸ್ ಮೇಡಮ್ ಅಷ್ಟೇ, ಅವ್ರದ್ದು ನಮ್ಗೆ ಸಪೋರ್ಟ್ ಇದೆ. ಅವ್ರದ್ದು ತುಂಬಾ ವರ್ಕ್ ಲೋಡ್, ಅಲ್ಲಿ ಎಂ ಸಿ ಎಚ್ ಹಾಸ್ಪಿಟಲ್ಗೆ ಹೋಗ್ಬೇಕು, ಇಲ್ಲಿ ಬರ್ಬೇಕು, ನಾನು ಅಲ್ಲಿ ಮೆಡಿಕಲ್ ಕಾಲೇಜ್ಗೆ ಹೋಗ್ಬೇಕು. ಬಟ್ ಮೂರ್ ಜನದ ಒಂದು ಟೀಮ್ ವರ್ಕ್ ಇಂದ ಮತ್ತೆ ನಮ್ಮೆಲ್ಲ ಡಾಕ್ಟರ್ಗಳ ಸಹಾಯದಿಂದ ಒಂದು ಒಳ್ಳೆ ಹೆಸರು ಬಂದಿದೆ ಈ ಜಿಲ್ಲಾ ಆಸ್ಪತ್ರೆಗೆ ಆಫ್ಟರ್ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆದ್ಮೇಲೆ. ಮೊದ್ಲಿಂದ ಅವ್ರು ಮಾಡ್ಕೊಂಡು ಬಂದಿದ್ರು, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಮೆಡಿಕಲ್ ಕಾಲೇಜ್ ಆದ್ಮೇಲೆ. ಸೊ ಇಂಥ ಚಂದ್ರ ಅವರು ಇರೋದ್ರಿಂದ ನಮ್ಗೆ ಇಂಥ ಪ್ರೋತ್ಸಾಹ. ಮತ್ತೆ ಇವತ್ತು ನಮ್ಮ ಡಾಕ್ಟರ್ಸ್ ಏನ್ ರೆಕಗ್ನೈಸ್ ಮಾಡಿ ಸನ್ಮಾನ ಮಾಡ್ತಿದ್ರೆ ಅವ್ರಿಗೆ ನಾನು, ಯಾಕಂದ್ರೆ ನಮ್ಮ ಮಹೇಶ್ ಸರ್ ಹೇಳ್ಬೇಕಂತಂದ್ರೆ ನಾವು ಒಂದು ರಿವ್ಯೂ ಮೀಟಿಂಗ್ ಹೋದ್ವಿ, ಸ್ಟೇಟ್ ರಿವ್ಯೂ ಮೀಟಿಂಗ್ ಇವರು Ravi Vishal sir D C ಆಗಿದ್ರು. ಅವರು ಮೀಟಿಂಗ್ ತಗೊಂಡಾಗ ಆಪ್ಥಾಲ್ಮಾಲಜಿ ಅಂದ ತಕ್ಷಣ ಅವರು ಬಾಯಲ್ಲಿ ಬಂದಿದ್ದೆ, ಮಹೇಶ್ is doing really wonderful work ಅಂತ ಹೇಳಿ. ಅಂತ ಸಿಕ್ಬಿಟ್ಟು ನಮ್ಮ ಸ್ಟೇಟ್ ಲೆವೆಲ್ ಅಲ್ಲೇ ರೆಕಗ್ನೈಸ್ ಆಗ್ಬೇಕಂದ್ರೆ ಇವತ್ತು ಅವ್ರನ್ನ ಸನ್ಮಾನ ಮಾಡ್ಬೇಕಾದ್ರೆ ನಮಗೂ ತುಂಬಾ ಖುಷಿ ಆಯ್ತು. ನೋಡಿ, ಅವರೆಲ್ಲ ಚಂದ್ರು ರೆಕಗ್ನೈಸ್ ಮಾಡಿದ್ದಾರೆ, ನಾವ್ ಯಾರಿಗೂ ಹೇಳಿಲ್ಲ ಇಂಥವ್ರಿಗೆ ನೀವು ಸನ್ಮಾನ ಮಾಡಿ ಅಂತ, ನಾವು ಒಬ್ರಿಗೂ ಹೇಳಿಲ್ಲ. ಅವ್ರಿಗೆ ಗೊತ್ತು, ಅವ್ರು ಹೊರಗಡೆಯಿಂದಾನೇ ಯಾರ್ಯಾರು ಇಲ್ಲಿ ಕೆಲಸ ಮಾಡ್ತಾರೆ, ಯಾರು ನಿಯತ್ತಾಗಿದ್ದಾರೆ, ಡೆಡಿಕೇಟೆಡ್ ಆಗಿರ್ತಾರೆ, ಬರೀ ಸಂಬಳಕ್ಕೆ ಬರ್ತಾರೆ, ಎಲ್ಲ ಇರ್ತಾರೆ, ಬಟ್ ಡೆಡಿಕೇಟೆಡ್ ಅನ್ನೋದೇ ಇರ್ತಾರೆ. ನಮಗೆ ಸಂಬಳ ಮುಖ್ಯ ಅಲ್ಲ, ಸರ್ವಿಸ್ ಮುಖ್ಯ ನಮ್ದು. ಸೋಷಿಯಲ್ ನಮ್ದು ಇರೋದೇ ಒಂದು ಸರ್ವಿಸ್ ಮಾಡೋಂಥದ್ದು. ನಮ್ಮ ಏನು ಡಾಕ್ಟರ್ ಪ್ರೊಫೆಷನ್ ತೊಗೊತೀವಿ, ಸರ್ವಿಸ್ ಅಂತಾನೆ ಬರಬೇಕು. ಸುಮ್ಮನೆ ನಾವು ಸಂಬಳ ಬರುತ್ತೆ, ಒಂದು ಲಾವಿಶ್ ಸ್ಟೈಲ್ ಮಾಡ್ತೀರ, ಅದಕ್ಕೆ ಬರೋಕ್ಕೆ ಹೋಗ್ಬಾರ್ದು. ಈ ಪ್ರೊಫೆಷನ್ಗೆ ಬರೋಕ್ಕೆ ಹೋಗ್ಬಾರ್ದು. ಎಸ್ಪೆಷಲಿ ಗೌರ್ಮೆಂಟ್ ಸೆಕ್ಟರ್ ಸೇರೋದ್ಮೇಲೆ ಇದೆಲ್ಲ ಬಿಟ್ಬಿಡ್ಬೇಕು, ನಾವು ಸೈಡಲ್ಲಿ ಇಡಬೇಕು. ನಮ್ದು ಏನಂದ್ರೆ ಕರೆ ಕರ್ತವ್ಯ. ಯಾಕಂದ್ರೆ ಇಲ್ಲಿ ಬರೋರು ಕಡು ಬಡವರು, ಹೌದು ಸರ್.
ಹೌದು.
ಅಂಥವ್ರು ನಾವು ಮಾಡಿಲ್ಲ ಅಂದ್ರೆ ನಮ್ಗೆ ಇನ್ನೇನಕ್ಕೆ ನಾವು ಇಲ್ಲಿ ಗೌರ್ಮೆಂಟ್ ಸರ್ವಿಸಿಗೆ ಸೇರ್ಲೇಬಾರ್ದು. ಆ ಬಿಟ್ಟು ನಾನು ಬಡವ್ರಿಗೋಸ್ಕರ ಮಾಡ್ತೀನಪ್ಪ ಅಂದಾಗಲೇ ಗೌರ್ಮೆಂಟ್ ಸರ್ವಿಸ್ ಸೇರ್ಬೇಕು. ಒಳ್ಳೆ ಹೆಸರು ನೋಡಿ, ನಾವೇನ್ ಕೇಳ್ಕೊಂಡಿಲ್ಲ ಬಂದು ಸನ್ಮಾನ ಮಾಡಿ ಅಂತ. ಇಷ್ಟು ಜನ ಡಾಕ್ಟರ್ಗೆ ಇಂಥವ್ರು ಇರ್ತಾರೆ ಸಾಕು, ಇಂಥವ್ರು ಒಬ್ರು ಇದ್ರೆ ಸಾಕು, ನಮ್ಗೆ ಇನ್ನೊಂದು ಇನ್ಸ್ಪಿರೇಷನ್, ಮುಂದೆ ಇನ್ನೂ ಮುಂದೋಗ್ತೀವಿ ನಾವು, ಇನ್ನೂ ಚೆನ್ನಾಗಿ ಮಾಡ್ತೀವಿ, ಒಳ್ಳೆ ಹೆಸರು ತರ್ತೀವಿ. ಸೊ ಈ ಚಂದ್ರು ಅವ್ರಿಗೆ ಇಂಥ ಒಂದು ಫಂಕ್ಷನ್ ಮಾಡೋದಕ್ಕೆ ಮೊದಲು ನನ್ನ ಚಿಕ್ಕಬಳ್ಳಾಪುರ ಮೆಡಿಕಲ್ ಕಾಲೇಜು ಮತ್ತೆ ಜಿಲ್ಲಾ ಆಸ್ಪತ್ರೆ ವತಿಯಿಂದ ಅವ್ರಿಗೆ ನನ್ನ ಹೃತ್ಪೂರ್ವಕ ತುಂಡವಾದ ವಂದನೆಗಳು. ಇನ್ನ ನಿಮ್ಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಐಶ್ವರ್ಯ ಕೊಡ್ಲಿ, ಹಾ ನಿಮ್ಮ ಫ್ಯಾಮಿಲಿ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ.